ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದ ನಟ ದರ್ಶನ್ಗೆ ಶಾಕ್ ಎದುರಾಯಿತು. ಎಸ್, ಗನ್ ಲೈಸೆನ್ಸ್ ತಾತ್ಕಾಲಿಕವಾಗಿ ಅಮಾನತಿನಲ್ಲಿಟ್ಟ ಖಾಕಿ. ನಟ ದರ್ಶನ್ ಕೂಡಲೇ ಗನ್ನನ್ನ ವಾಪಸ್ ಮಾಡಬೇಕು ಅಂತ ಹೇಳಿ ಸೂಚಿಸಲಾಗಿದೆ. ಕೇಸ್ ಮುಗಿಯುವ ತನಕ ಲೈಸೆನ್ಸ್ ಗನ್ನನ್ನ ಬಳಸುವಂತಿಲ್ಲ ಎಂಬ ಸೂಚನೆಯನ್ನ ಕೂಡ ನೀಡಿರುವಂಥದ್ದು. ದರ್ಶನ್ ಕೊಟ್ಟ ಕಾರಣವನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ ಈಗ ದರ್ಶನ್ ಗನ್ನನ್ನ ಅಮಾನತಿನಲ್ಲಿಟ್ಟಿದ್ದಾರೆ ಪೊಲೀಸರು. RR ನಗರ ಪೊಲೀಸರಿಗೆ ಗನ್ನನ್ನ ಸರೆಂಡರ್ ಮಾಡಬೇಕು ಅನ್ನೋದರ ಕುರಿತು ಈಗ ಮಾಹಿತಿ ಇರುವಂಥದ್ದು. ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿರೋ ನಟ ದರ್ಶನ್ ಹೀಗಾಗಿ ಗನ್ ಲೈಸೆನ್ಸ್ ಕ್ಯಾನ್ಸಲ್ಗೆ ಪತ್ರವನ್ನ ಬರೆದಿದ್ರು ಪೊಲೀಸರು. ಈ ಹಿಂದೆ ಪೊಲೀಸ್ ನೋಟಿಸ್ಗೆ ನಟ ದರ್ಶನ್ ಉತ್ತರವನ್ನ ನೀಡಿದ್ರು. ನನಗೆ ಗನ್ ಬೇಕೇ ಬೇಕು, ನಾನೊಬ್ಬ ಸೆಲೆಬ್ರಿಟಿ, ನಾನು ಹೋದ ಕಡೆ ಬಂದ ಕಡೆ ಸಾಕಷ್ಟು ಜನ ಸೇರ್ತಾರೆ, ಆ ಸಂದರ್ಭದಲ್ಲಿ ನನ್ನ ಆತ್ಮರಕ್ಷಣೆಗೆ ನನಗೆ ಗನ್ ಬೇಕು, ಅವಶ್ಯಕತೆ ಇದೆ ಅಂತ ನಟ ದರ್ಶನ್ ಹೇಳಿದ್ರು. ಈ ಬಗ್ಗೆ ಪೊಲೀಸರು ಪರಿಶೀಲನೆ ಕೂಡ ನಡೆಸಿದ್ರು. ಸದ್ಯ ದರ್ಶನ್ ಒಂದು ಕೇಸ್ನಲ್ಲಿ ಆರೋಪಿಯಾಗಿದ್ದಾರೆ. ಹೀಗಾಗಿ ನಟ ದರ್ಶನ್ ಗನ್ ಲೈಸೆನ್ಸ್ ಅನ್ನ ತಾತ್ಕಾಲಿಕವಾಗಿ ಅಮಾನತಿನಲ್ಲಿಟ್ಟಿದ್ದಾರೆ ಪೊಲೀಸರು. ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಮುನ್ನೆಚ್ಚರಿಕಾ ಕ್ರಮವಾಗಿ ದರ್ಶನ್ ಗನ್ ಲೈಸೆನ್ಸ್ ಅನ್ನ ತಾತ್ಕಾಲಿಕವಾಗಿ ಪೊಲೀಸರು ಅಮಾನತಿನಲ್ಲಿಟ್ಟಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂತದ್ದು. ಕೂಡಲೇ ಗನ್ ವಾಪಸ್ ಮಾಡಬೇಕು ಎಂಬ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಪ್ರಮುಖವಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಂತಹ ನಟ ದರ್ಶನ್ ಈಗ ಮೊದಲು ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿದ್ರು. ಅದಾದ್ಮೇಲೆ ಒಂದು ರೆಗ್ಯುಲರ್ ಬೇಲ್ ಕೂಡ ಅವ್ರಿಗೆ ಸಿಕ್ಕಿತ್ತು. ಈಗ ಪ್ರೊಸೀಜರ್ ಪ್ರಕಾರ ಯಾವುದೇ ಒಬ್ಬ ಕೊಲೆ ಆರೋಪಿ ಬಳಿ ಈ ರೀತಿ ವೆಪನ್ಸ್ ಗಳು ಇದ್ದಂತಹ ಸಂದರ್ಭದಲ್ಲಿ ಮತ್ತು ಗನ್ಗಳು ಇದ್ದಂತಹ ಸಂದರ್ಭದಲ್ಲಿ ಪೊಲೀಸರು ಮುಂಜಾಗ್ರತಾ ಕ್ರಮವನ್ನ ವಹಿಸಿಕೊಳ್ಬೇಕಾಗತ್ತೆ. ಯಾಕಂತಂದ್ರೆ ಸಾಕ್ಷಿಗಳ ಮೇಲೆ ಪ್ರಭಾವವನ್ನ ಬೀರುವಂತದ್ದಾಗಿರ್ಬೋದು, ಬೆದರಿಕೆ ಹಾಕುವಂತದ್ದಾಗಿರ್ಬೋದು ಮತ್ತು ಬೇರೆ ಯಾವ್ದಾದ್ರು ಒಂದು ಕೃತ್ಯದಲ್ಲಿ ಭಾಗಿಯಾಗುವಂತಹ ಒಂದು ಅವಕಾಶ ಕೂಡ ಇರುತ್ತೆ. ಹೀಗಾಗಿನೇ ಆಡಳಿತ ವಿಭಾಗದಿಂದ ಅವರಿಗೆ ಒಂದು ಪತ್ರವನ್ನು ಕೂಡ ಬರೆಯಲಾಗಿತ್ತು, ಒಂದು ನೋಟಿಸ್ ಅನ್ನು ಕೂಡ ಕೊಡಲಾಗಿತ್ತು. ಯಾಕೆ ನಿಮ್ಮ ಗನ್ನನ್ನ ನಾವು ಅಂದ್ರೆ ಗನ್ ಲೈಸೆನ್ಸ್ ಅನ್ನ ರದ್ದು ಮಾಡಬಾರ್ದು ಅನ್ನೋ ಒಂದು ಪ್ರಶ್ನೆಯನ್ನು, ಅದಕ್ಕೆ ಕಾರಣಗಳನ್ನ ಕೊಡಿ, ಯಾಕೆ ಮಾಡಬಾರ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅನ್ನೋ ಒಂದು ನೋಟಿಸ್ ಅನ್ನು ಕೂಡ ಕೊಡಲಾಗಿತ್ತು. ಅದಕ್ಕೆ ನಟ ದರ್ಶನ್ ಕೂಡ ನಾನು ದೊಡ್ಡ ಸೆಲೆಬ್ರಿಟಿ, ಹೀಗಾಗಿ ಸಾಕಷ್ಟು ಅಭಿಮಾನಿಗಳು ಕೂಡ ಇದ್ದಾರೆ, ಆಗಾಗ ನಾನು ಹೊರಗಡೆ ಹೋಗೋದ್ರಿಂದಾಗಿ ಸಾಕಷ್ಟು ಜನಗಳು ಕೂಡ ಸೇರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಕಂಪ್ಲೀಟ್ ಆಗಿ ನನಗೆ ಸೆಕ್ಯೂರಿಟಿ ಪರ್ಪಸ್ ಹಿನ್ನೆಲೆಯಲ್ಲಿ ಈ ಒಂದು ಏನ್ ಗನ್ ಲೈಸೆನ್ಸ್ ಏನಿದೆ ಅದನ್ನ ರದ್ದು ಮಾಡಬಾರದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಒಂದು ಪತ್ರವನ್ನು ಕೂಡ ಬರೆದಿದ್ರು. ಈಗ ಅದು ಕಮಿಷನರ್ ವಿವೇಚನೆಗೂ ಕೂಡ ಬಿಟ್ಟಿತ್ತು. ಈಗ ಸದ್ಯಕ್ಕೆ ಕಮಿಷನರ್ ನಿರ್ಧಾರದ ಮೇರೆಗೆ ಈಗ ತಾತ್ಕಾಲಿಕವಾಗಿ ಅಮಾನತಿನಲ್ಲಿ ಇಡಲಾಗ್ತಾ ಇದೆ ಒಂದು ಗನ್ ಲೈಸೆನ್ಸ್ ಅನ್ನ. ಹೀಗಾಗಿ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಟ ದರ್ಶನ್ ಮನೆ ಇದ್ರಿಂದಾಗಿ ಆ ಒಂದು ವ್ಯಾಪ್ತಿಯಲ್ಲಿರುವಂತಹ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಗೆ ಈ ಒಂದು ಗನ್ ಅನ್ನು ಕೂಡ ರಿಟರ್ನ್ ಮಾಡಬೇಕಾಗುತ್ತೆ. ತಾತ್ಕಾಲಿಕವಾಗಿ ಅಲ್ಲೇ ಗನ್ ಜಮೆ ಮಾಡಬೇಕಾಗುತ್ತೆ. ಹೀಗಾಗಿ ನಟ ದರ್ಶನ್ಗೆ ಒಂದಷ್ಟು ಹಿನ್ನಡೆ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆ ಪೊಲೀಸ್ ರೀತಿಯಲ್ಲಿ ಅಂತಂದ್ರೆ ಒಂದು ಸಮಿತಿ ಅಂದ್ರೆ ರೂಲ್ಸ್ ಗಳು ಹೇಳೋ ಪ್ರಕಾರ ಕಂಪ್ಲೀಟ್ ಆಗಿ ಯಾವುದೇ ಒಬ್ಬ ಕೊಲೆ ಆರೋಪಿಯನ್ನ ಒಂದು ಹದ್ದಿನ ಕಣ್ಣನ್ನ ಆತನ ಮೇಲೆ ಇಡಬೇಕಾಗತ್ತೆ. ಹೀಗಾಗಿ ಪ್ರಕರಣ ಇನ್ನೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಟ್ರಯಲ್ಸ್ ಕೂಡ ಆರಂಭ ಆಗುತ್ತೆ. ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಒಂದು ಜಾಮೀನು ಅರ್ಜಿ ತಿರಸ್ಕಾರಕ್ಕಾಗಿ ಅಂತಂದ್ರೆ ಪ್ರಶ್ನೆಯನ್ನ ಮಾಡಿ, ಜಾಮೀನನ್ನು ಕೊಟ್ಟಿದ್ದನ್ನ ಪ್ರಶ್ನೆಯನ್ನ ಮಾಡಿ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿದೆ. ಈ ಹಂತದಲ್ಲಿ ಕೊಲೆ ಆರೋಪಿಗಳ ಮೇಲೆ ಸಾಕಷ್ಟು ಕಣ್ಣನ್ನು ಕೂಡ ಅಧಿಕಾರಿಗಳು ಕೂಡ ಇಡಬೇಕಾಗತ್ತೆ. ಈ ಹಿನ್ನೆಲೆ ಈ ಒಂದು ಗನ್ ಲೈಸೆನ್ಸ್ ಏನಿದೆ ಅದನ್ನ ತಾತ್ಕಾಲಿಕವಾಗಿ ಈಗ ರದ್ದು ಮಾಡಲಾಗಿರುವಂತದ್ದು ಮತ್ತು ಆ ಒಂದು ಗನ್ನನ್ನ ಜಮೆ ಮಾಡುವಂತೆ ಕೂಡ ದರ್ಶನ್ಗೆ ಸೂಚನೆಯನ್ನ ಕೊಡಲಾಗಿರುವಂತದ್ದು.
Okay,
ಇದರಿಂದಾಗಿ ದರ್ಶನ್ಗೆ ಕೊಂಚ ಹಿನ್ನಡೆ ಆಗಿದೆ ಅಂತ ಹೇಳ್ಬೋದು. ಮತ್ತೆ.
yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.